ಯಾವಾಗ ನೋಡು ನನ್ನ ಹತ್ರ ಅದಿಲ್ಲ, ನನ್ಗಿದಿಲ್ಲ, ಇವನು ಒಬ್ರಿದಾನೆ, ಏನಕ್ಕೂ ಪ್ರಯೋಜನ ಇಲ್ದೋದ್ ಗಂಡ ಅಂತ ನೀವ್ ಹೇಳ್ತಾ ಇದ್ರಿ. ಅಥವಾ ಅಯ್ಯೋ ಇದೊಂದು ಹೆಂಗ್ಸು ಇವನು ಕಟ್ಕೊಂಡಾಗ್ಲಿಂದ ನನ್ಗೇನು ಸುಖನೂ ಇಲ್ಲ, ಬರ್ಕತ್ತಿಲ್ಲ ಅಂತ ಹೇಳ್ಬೇಡಿ. ಆ ತರ ಎಲ್ಲ ನೆಗೆಟಿವ್ ಮಾತಾಡೋದು ಬೇಡಿ. ಅದ್ರ ಬದಲು ಚಿಕ್ಕದೊಂದು ಕಾಫಿ ಮಾಡ್ಕೊಟ್ಟಿದ್ದಕ್ಕೆ ಅಥವಾ ಒಂದು ಒಳ್ಳೆಯ ಊಟವನ್ನ ಬಡಿಸಿದ್ದಕ್ಕೆ ಹೆಂಡತಿಗೆ ಒಂದು thanks ಹೇಳೋದನ್ನ ರೂಢಿ ಮಾಡ್ಕೊಡಿ. ಹಾಗೆ ಗಂಡ ಎಷ್ಟೋ ಕಷ್ಟಪಟ್ಟು ಎಲ್ಲಿಂದನೋ ಹೊರಗಡೆಯಿಂದ ಹೋಗಿ ಏನೋ ಒಂದು ಮಾಡಿ ನಿಮ್ಗೊಂದೆರಡು ತುತ್ತನ್ನ ಹಾಕ್ತಾ ಇದ್ದಾನಲ್ಲ, ಅದಕ್ಕೋಸ್ಕರ ಆದ್ರೂ ಒಂದು thanks ಹೇಳ್ರಿ. ಆಮೇಲೆ ಅದಿಲ್ಲ ಅಂತಂದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಏನೇನೋ ಇಲ್ಲ, ನಿಮ್ಗೆ ಏನೇನೋ ಕೊಟ್ಟಿದ್ದಾನೆ ದೇವ್ರು, ಅದಕ್ಕೆಲ್ಲ ಒಂದು ಕೌಂಟ್ ಮಾಡಿ ಒಂದು thanks ಹೇಳೋದನ್ನ ರೂಢಿ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಮನಸ್ಸಿನ ಮತ್ತು ದೈಹಿಕ ಆರೋಗ್ಯನೂ ಸುಧಾರಿಸುತ್ತೆ. ಜೊತೆಗೆ ಆ ಮಗುವಿಗೆ, ನಿಮ್ಮ ಭವಿಷ್ಯಕ್ಕೆ ನೀವು ಮಾವನ್ನೇ ಬಿತ್ತಿದ ಹಾಗಾಗುತ್ತೆ. ಮುಂದೆ ನಿಮ್ಮ ದೊಡ್ಡವರಾದ ಮೇಲೆ 18-20 ವರ್ಷಕ್ಕೆ ಮಗು ಬಂದ ಮೇಲೆ ಆ ಮಗು ಧನಾತ್ಮಕವಾಗಿ ಬೆಳೆಯುತ್ತೆ. ಅದು ಎಲ್ಲರಲ್ಲಿ ಪಾಸಿಟಿವಿಟಿಯನ್ನ ನೋಡೋದನ್ನ ಕಲ್ತ್ಕೊಳ್ಳುತ್ತೆ. ಎಲ್ಲ.